ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮ ಪರಿಚಯ ಮಾಡಿಕೊಡಿ ನಮ್ಮ ವ್ಯೂವರ್ಸ್ಗೆ.
ನನ್ನ ಹೆಸರು ಮಾಜಿ ಸೈನಿಕ್ ಚನ್ನಪ್ಪ ಅಣ್ಣಪ್ಪ ಔಟಿ, ಸಾಕಿನ್ ಉಮ್ರಾಣಿ, ತಾಲೂಕಾ ಅಧ್ಯಕ್ಷ, ಜಿಲ್ಲಾ ಸಾಂಗ್ಲಿ.
ಸರ್, ಇದು ಬೀಜದ ಹೋರಿನಾ?
ಹಾ, ಬೀಜದವ್ರಿ.
ಸರ್, ಈಗ ಎಷ್ಟಲ್ಲಿಂದ ಐತೆ ಇದು?
ಇದು ಬಾಯ್ ಮಾಡಿದ್ದು ಈಗ.
ಹಾಂ ಸರ್.
ನನ್ನ ಹೆಸರು ಬಂದಾಗ ಇದು ಆರಲ್ಲಿತ್ತು. 2.5 ವರ್ಷ ಆಯ್ತು ನಾನು ತಂದು ಬಂದು.
ಸರ್, ಇದು ಏನು ಜಾತಿ ಒಳಗೆ ಬರುತ್ತೆ?
ಇದು ಕೋಸ ಕಿಲಾರ್ದಾಗ ಬರ್ತದೆ.
ಕೋಸ ಕಿಲಾರಿ ಅಂತೀರಾ?
ಹಾ,
ಈಗ ಆರಲ್ಲಿ ನಿಂತೈತೆ, ಬಾಯ್ ಮಾಡಿದ್ದೆ.
ಬಾಯ್ ಮಾಡಿದ್ದು. ಹಾ,
ಓಕೆ, ಈಗ ಇದು ಬೆಲೆ ಏನು ಹೇಳ್ತೀರಾ?
ಬೆಲೆ ಇದಕ್ಕೆ ನಾವು ಕೊಡಂಗಿಲ್ಲ. ಅದು ಬೆಲೆ ನಾವು ಮಾಡಿಲ್ಲ ಬಿ, ನಾವು ಹೇಳಿಲ್ಲ ಬಿ.
ಬೆಲೆ ಕೊಡಲ್ಲ. ಹಾಂ ಹಾಂ ಹಾಂ
ಆದ್ರೆ 64 ಲಕ್ಷ ತನಕ ಇದರ ಬೆಲೆ ಆಗಿದೆ.
64 ಲಕ್ಷ ಇದ್ರ ಬೆಲೆ.
ಬೆಲೆ ಪೈಲೆ ಸೊಲ್ಲಾಪುರ ಇದ್ರಾಗ ಪಾಲಕ್ ಮಂತ್ರಿ ಚಂದ್ರಕಾಂತ್ ದಾದಾ ಪಾಟೀಲ್ ಇವರು 41 ಲಕ್ಷಕ್ಕೆ ಬೇಡಿದ್ರು ಅಂತ.
ಹಾಂ ಸರ್.
ಅವತ್ನಾಗ ನಾವು ಹೋರಿ ಕೊಡಂಗಿಲ್ಲ ಅಂತ ಹೇಳಿದ್ವಿ. ಯಾವ ಇನ್ನು ಏನು ಅಪೇಕ್ಷೆ ಇದೆ ಹೇಳಿ ಅಂತ ಕೇಸಿಂದ ನಮ್ಮ ಹುಡುಗಂದ ಡುಬ್ಬ ತಪ್ಪರಿಸಿಕೇಸಿಂದ ತಮ್ಮ ಇನ್ನ ಏನು ಅಪೇಕ್ಷೆ ಇದೆ ಹೇಳಿ, ಇನ್ನೂ ಒಂದ್ 2 ಲಕ್ಷ ಬೇಕಾಗತ್ತಲ್ಲ, ಇದನ್ನ 1 ಕೋಟಿ ಬಂದ್ರು ನಾವು ಕೊಡಂಗಿಲ್ಲ ಅಂತ ನಮ್ಮ ಹುಡುಗ ಹೇಳಿದ್ದ ಅವಾಗ.
ಓಕೆ ಸರ್. ಸರ್, ಅಂದ್ರೆ ಇದು ನೀವು ಈಗ ಬ್ರೀಡಿಂಗ್ ಸಲುವಾಗಿ ಇದನ್ನ ಸಾಕಿರೋದು ನೀವು?
ಈಗ ಹಾ ಬ್ರೀಡಿಂಗ್ ಸಲುವಾಗಿ, ಜಾರ ಜನಗಳಿಗೆ ಬ್ರೀಡಿಂಗ್ ಸಲುವಾಗಿ.
ಓಕೆ ಸರ್, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ರ, thank you, ಧನ್ಯವಾದಗಳು.
ಹಾ, thank you.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ, ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಬಂದೇ ನವಾಜ್ ನಾಯ್ಕೊಡಿ ರೀ.
ಓಕೆ, ಯಾವ್ರಣ್ಣ?
ಮುದ್ದೇಬಿಹಾಳ ರೀ.
ಮುದ್ದೇಬಾಳ.
ಹಾಂ ರೀ.
ಓಕೆ, ಮುದ್ದೇಬಾಳಿಂದ ಇಲ್ಲಿ ಬಿಜಾಪುರ ಸಂತೆ ಇದು ಜಾತ್ರೆಯಲ್ಲಿ ಬಂದಿದ್ದೀರಾ.
ಹಾಂ ರೀ. ಹಾಂ ರೀ.
ಓಕೆ, ಏನು ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
2.80 ಹೇಳೇನ್ರಿ.
2,80,000.
ಹಾಂ ರೀ.
ಓಕೆ, 2,80,000 ಹೇಳ್ತಾರೆ ಜೋಡಿ. ಅಲ್ಲಣ್ಣ, ಹಲ್ಲಿನಾಗ ಏನದಾವ?
ಅಲ್ಲೇ ಕಡೆಲ್ನಾಗ ಅದಾವ ರೀ ಸರ್.
ಕಡೆಯಲ್ನಾಗ ಅದಾವ.
ಹ್ಞೂ ಸರ್.
ಗಳಕ್ಕೆಲ್ಲ ಹೆಂಗವಣ್ಣ?
ಗಳಕ್ ಚಲೋ ಅದಾವ ರೀ ಎರಡು.
ಖಾತ್ರಿ ಅದಾವ.
ಹಾಂ, ಖಾತ್ರಿ ಅದಾವ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ ರೂಢಿ ಅದಾವ ರೀ.
ಎಡಕ ಬಲ್ಕ ಎರಡು ಕಟ್ಬೋದು.
ಹಾಂ, ಎರಡು ಕಡೆ ರೂಢಿ ಅದಾವ ರೀ.
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
ನಾವು ಫೈನಲ್ 2 ಲಕ್ಷ ಆದ್ರೆ ಬಿಡ್ಬೇಕಂತ ಮಾಡೀವಿ ಸರ್.
2 ಲಕ್ಷ ತನಕ ಬಿಡ್ತೀರಾ?
ಹಾಂ.
ಓಕೆ, 2 ಲಕ್ಷ ಆದ್ರೆ ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ. ಎಲ್ಲ ಚೆನ್ನಾಗಿದೆ, ಕೊಂಬು ಮಕ್ಕ ಕಾಲ್ಗಿಲೆಲ್ಲ ಸುದ್ದಾಗಿದೆ, ಗಳೆ ಕೂಡ ಖಾತ್ರಿ ಅಂತ ಹೇಳಿದ್ದಾರೆ. ಇನ್ನೊಂದಿಷ್ಟು ಎತ್ತುಗಳಿದೆಲ್ಲ
ಹಾಂ, ನಮ್ಮೂರು ಈಗ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
ಅವು 1.70 ಹೇಳಿ ಸರ್. ಹಾಂ ರೀ.
1,70,000. ಓಕೆ, 1,70,000 ಹೇಳ್ತಾರೆ. ಅಲ್ಲಿನಾಗ ಏನಣ್ಣ?
ಕಡೆಯಲ್ಲಿ ಅದಾವ ರೀ ಸರ್.
ಕಡೆಯಲ್ಲ ಸತ್ಯಾಗದಾವ.
ಹಾಂ, ಬೆಳಗ್ಗೆ ಎರಡು ಕಡೆ ಹೋಗ್ತಾವ ಸರ್.
ಗಳಕ್ಕೆ ಹೆಂಗೈತಣ್ಣ? ಎರಡು ಕಡೆ ಹೋಗ್ತಾವ.
ಹಾಂ ಸರ್.
ಅಣ್ಣ, ಎಷ್ಟಾದ್ರೂ ಬಿಡ್ತಾರ ಫೈನಲ್ ಈ ಜೋಡಿ?
ಇವು 1.35 ಆದ್ರೆ ಬಿಡ್ಬೇಕಂತ ಮಾಡೀವಿ ಸರ್.
1,35,000.
ಹಾಂ ರೀ.
ಓಕೆ, 1,35,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ.
ಹಾಂ ಸರ್.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಇದೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಇದೆ. ಈ ಎತ್ತುಗಳು ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
ಈ ಜೋಡಿ 1.80 ಹೇಳೀನಿ ಸರ್.
1,80,000.
80,000.
ಅಲ್ಲಿನಾಗ ಏನಣ್ಣ?
ಹಾಂ ರೀ.
ಅಲ್ಲೂ
ಹಲ್ಲ ಒಂದು ಕಡೆಲೇ ಅದಾವ ರೀ ಸರ್.
ಕಡೆಯಲ್ನಾಗ ಅದಾವ. ಗಳಕ್ಕೆ ಹೆಂಗ ಅದಾವಣ್ಣ?
ಬೆಳಗ್ಗೆ ಎರಡು ಕಡೆ ಅದಾವ ಸರ್.
ಎರಡು ಕಡೆ ಅದಾವ.
ಹಾಂ ಸರ್, ಖಾತ್ರಿ ಅದ.
ಖಾತ್ರಿ ಅಂತೀರಾ? ಓಕೆ, ಗಳೆ ಏನಾದ್ರೂ ನಿಮ್ಮ ಹತ್ರ ಬಂದು ಕಟ್ಟಿ ನೋಡಿ ಒಯ್ಬೋದಾ?
ಹಾಂ ಸರ್.
ರೂಢಿ ಮಾಡಿ ಒಯ್ಬೋದಾ?
ಹಾಂ, ರೂಢಿ ಮಾಡಿ.
ಓಕೆ, ಫೈನಲ್ ಎಷ್ಟು ಬಿಡ್ತೀರಾ?
ಫೈನಲ್ 45 ಆದ್ರೆ ಬಿಡ್ಬೇಕಂತ ಸರ್.
1.45?
ಹಾಂ ರೀ ಸರ್.
ಓಕೆ, 1,45,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಹಾಂ ಸರ್.
ಇನ್ನೊಂದಿಷ್ಟು ಎತ್ತುಗಳಿದೆ, ಕೇಳೋಣ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ ಅಣ್ಣವ್ರದ್ದು. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಅಣ್ಣ, ಈ ಜೋಡಿ ಏನು ಹೇಳ್ತಾ ಇದ್ದೀರಾ?
ಅವು 1.35 ಹೇಳೀನಿ ಸರ್. ಹಾಂ ರೀ.
1,35,000. ಓಕೆ,
ಹಲ್ಲಾಗದ ಸರ್ ಅವು.
1,35,000 ಹೇಳ್ತಾರಾ?
ಹಾಂ, ಅವು 1.35 ಹೇಳೇನಿ ಸರ್.
ಏನು ಹಲ್ಲಿನಾಗ ಅದಾವಣ್ಣ? 1.35. ಹಲ್ಲು ಆರಲ್ಲ, ಎರಡು ಸೇಮಾ?
ಹಾಂ ಸರ್, ಹಲ್ಲಾಗ ಆರಲ್ಲಿ ಅದಾವ ಸರ್. ಹಾಂ, ಸೇಮ್.
ಬೆಳಗ್ಗೆ ಹೆಂಗವಣ?
ಬೆಳಗ್ಗೆ ಎರಡು ಕಡೆ ಸರ್.
ಎರಡು ಕಡೆ ಅದಾವ, ಚಲೋ ಖಾತ್ರಿ ಅದಾವ, ಹಿರಿದು ಓದಿದ್ದು ಯಾವುದಿಲ್ಲ ಸಾದಾ.
ಹಾಂ ಸರ್, ಹತ್ತಿರ ಅದಾವ ಸರ್. ಏನಿಲ್ಲ ಸರ್.
ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
1.15 ಆದ್ರೆ ಬಿಡ್ಬೇಕಂತ, ಫೈನಲ್ ಬಿಡ್ಬೇಕಂತ.
1,15,000 ಆದ್ರೆ ಫೈನಲ್ ಬಿಡ್ತೀರಾ? ಓಕೆ, 1,15,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇದಣ್ಣ ಸಿಂಗಲ್ ಅದ ಅಣ್ಣ?
ಹಾಂ ರೀ ಸರ್.
ಇದೇನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 75 ಹೇಳೀನಿ ಸರ್.
75,000.
ಹಾಂ ಸರ್.
ಇದು ಏನಲ್ಲಿ ಆಗೈತಣ್ಣ?
ಹಲ್ಲಾಗ ಆರಲ್ಲಿತ್ತು ಸರ್.
ಆರಲ್ಲು.
ಹಾಂ, ಬೆಳಗ್ಗೆ ಎರಡು ಕಡೆ ಐತೆ ಸರ್.
ಗಳಕ್ಕೆ ಹೆಂಗೈತಣ್ಣ ಇದು? ಎರಡು ಕಡೆ ಐತಾ?
ಹಾಂ, ಏನಿಲ್ಲ ಸರ್.
ಹಿರಿದು ಓದಿದ್ದು ಯಾವುದಿಲ್ಲ ಅಣ್ಣ. ಎಷ್ಟಾದ್ರೂ ಬಿಡ್ತಾರೆ ಫೈನಲ್ ಈ ಊರಿ?
ಇದು 65 ಆದ್ರೆ ಬಿಡ್ಬೇಕಂತೀನಿ ಸರ್. 65 ಆದ್ರೆ.
65.
ಹಾಂ
ಓಕೆ, 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣವರು ಇಷ್ಟೆಲ್ಲ ಎತ್ತುಗಳು ಇಲ್ಲಿ ತಂದಿದ್ದಾರೆ ಬಿಜಾಪುರ ಜಾತ್ರೆಯಲ್ಲಿ.
ಹಾಂ ರೀ.
ಈ ತರ ಎತ್ತುಗಳು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ, 9980687368.
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. 9980687368. ನಿಮ್ಮ ಹೆಸರಣ್ಣ?
ಬಂದೇ ನವಾಜ್ ಕೊಡಿರಿ.
ಓಕೆ, ಮುದ್ದೆಬಾಳ ಅಂದ್ರಲ್ಲ?
ಹಾಂ ಸರ್.
ಓಕೆ
ಈಗ
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ. ಏನು ಹೇಳ್ತಾರೆ ಬ್ರದರ್ ತಂದಿದ್ದಾರೆ ಇಲ್ಲಿ ಬಿಜಾಪುರ ಜಾತ್ರೆಯಲ್ಲಿ, ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಮುನ್ನಾ ರೀ.
ಯಾವ್ರಣ್ಣ?
ಮುದ್ದೆ ಬಾಡ್ರಿ.
ಮುದ್ದೆಬಾಳ.
ಹಾಂ ರೀ.
ಓಕೆ, ಏನು ಹೇಳ್ತಾರಣ್ಣ ಈ ಊರಿ?
ಇದು ಒಂದಕ್ಕೆ ರೀ.
ಹಾಂ, ಒಂಟಿ ಅದ ಜೋಡಿ ಐತಾರೆ?
ಜೋಡಿ ಅದಾವ ರೀ.
ಇದೊಂದು ಅದ್ರ ಜೋಡಿನಾ ಇದು?
ಹಾಂ ರೀ.
ಓಕೆ, ಇಲ್ಲಿ ಜೋಡಿ ಇದೆ, ಇದೊಂದು ಆಮೇಲೆ ಇದೊಂದು. ಏನು ಹೇಳ್ತಾರಣ್ಣ ಜೋಡಿ?
ಇವಾಗ 2 ಲಕ್ಷ ಹೇಳಿ.
2 ಲಕ್ಷನಾ?
ಹಾಂ.
ಓಕೆ, ಈ ಜೋಡಿ 2 ಲಕ್ಷ ಹೇಳ್ತಾರೆ. ಅಲ್ಲಿನಾಗ ಏನಣ್ಣ?
ಇವು ನಾಲ್ಕಲ್ಲಿ ಯಾರಿಲ್ಲ ಅದಾವ.
ನಾಲ್ಕಲ್ಲ ಆರಲ್ಲ. ಗಳಕ್ಕೆ ಹೆಂಗವಣ?
ಗಳೆ ಚಲೋ ಅದಾವಣ.
ಚಲೋ ಅದಾವ, ಎರಡು ಕಡೆ ಬರ್ತಾವ, ಎರಡು ಕಡೆ ರೂಢಿ ಅದಾವ.
ಎರಡು ಕಡೆ ಬರ್ತಾವ. ಹಾಂ ಹಾಂ ಅಣ್ಣ.
ಓಕೆ, ಹಿರಿಯದು ಓದಿಯೋದು ಹಾಯೋದು ಯಾವುದಿಲ್ಲ, ಸಾದಾ ಅದಾವ.
ಏನು ಮಾಡೋದಲ್ಲ ಅಣ್ಣ, ಸಾದಾ ಅದ.
ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
ನಾವು 1.60 ಆದ್ರೆ ಬಿಡ್ತೀವಿ ರೀ.
1,60,000 ಆದ್ರೆ ಬಿಡ್ತೀರಾ?
ಹಾಂ ರೀ.
ಓಕೆ, 1,60,000 ಆದ್ರೆ ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ.
ಹಾಂ ರೀ.
ಇನ್ನೊಂದಿಷ್ಟು ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
ಇವಾಗ 1.60 ಹೇಳ್ತೇವೆ ಅಣ್ಣ.
1,60,000.
ಹಾಂ.
ಅಲ್ಲಣ್ಣ ಆರಲ್ಲಿ ಕಡೆ ಅಂದ್ರೆ ಕಡೆಯಲ್ಲಿ ಬಂದಾವ ಈಗ.
ಅಲ್ಲ, ಆರಲ್ಲಿ ಕೆಡೆಯವ್ರಿ. ಹಾಂ, ಕಡೆಯಲ್ಲಿಗೆ ಬಂದವಣ್ಣ.
ಓಕೆ, ಗಳಕ್ಕೆಲ್ಲ ಹೆಂಗವಣ?
ಗಳಕ್ಕೆ ಚಲೋ ಅದಾವಣ್ಣ.
ಚಲೋ ಅದಾವ, ಎರಡು ಕಡೆ ರೂಢಿ ಅದಾವ, ಹಿರಿಯದು ಓದಿಯೋದು ಯಾವುದಿಲ್ಲ.
ಹಾಂ, ಎರಡು ಕಡೆ. ಇಲ್ಲ ಅಣ್ಣ.
ಓಕೆ, ಇಲ್ಲಿ ಏನಾರ ಗಳೆಯ ಊಡಿ ನೋಡಿ ಒಯ್ಬೋದಾ?
ಹಾಂ, ಒಯ್ಬೋದಲ್ಲ ರೀ.
ಓಕೆ, ಹಂಗೇನಾರ ಫಾಲ್ಟ್ ಇದ್ರೆ ವಾಪಸ್.
ನಾನು ವಾಪಸ್ ಚೇಂಜ್ ಮಾಡ್ಬೋದು.
ಓಕೆ, ಖಾತ್ರಿ ಹೇಳ್ತಿದ್ದಾರೆ ಬ್ರದರ್. ಅಣ್ಣ, ಎಷ್ಟು ಹೇಳ್ತೀರಾ ವ್ಯಾಪಾರ?
1.60 ರೀ.
1,60,000.
ಹಾಂ, 1.30 ಆದ್ರೆ ಬಿಡ್ತೀವಿ.
ಫೈನಲ್ ಎಷ್ಟಾದ್ರೂ ಬಿಡ್ತೀರಾ? 1,30,000 ಆದ್ರೆ ಫೈನಲ್ ಬಿಡ್ತೀರಾ?
ಹಾಂ.
ಓಕೆ, 1,30,000 ಆದರೆ ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ. ಈ ಥರ ಎತ್ತುಗಳು ಏನಾದ್ರು ಬೇಕಾದರೆ ಬ್ರದರ್ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
8867664079 ಮುನ್ನಾ ರೀ.
8867664079. ನಿಮ್ಮ ಹೆಸರು ಏನಂದ್ರೆ? ಮುನ್ನಾ ಮುದ್ದೆಬಾಳ.
ಹಾಂ ಅಣ್ಣ.
ಫ್ರೆಂಡ್ಸ್, ವಿಜಯಪುರ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇಲ್ಲಿ ಒಂದು ನಾಲ್ಕಲ್ಲಿನ ಹೋರಿಗಳಿದೆ. ಏನು ಹೇಳ್ತಾರೆ ಕೇಳೋಣ. ಬ್ರದರ್ ತಂದಿದ್ದಾರೆ ಇಲ್ಲಿ ಜಾತ್ರೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನನ್ನ ಹೆಸರು ಬಸಪ್ಪ ರೀ.
ಬಸಪ್ಪ. ಬಸಪ್ಪ ಅಂದಿರಾ?
ಬಸಪ್ಪ ರೀ.
ಓಕೆ, ಏನು ಹೇಳ್ತೀರಣ್ಣ ಜೋಡಿದು?
ಓಕೆ, 85,000.
85,000. ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ?
ಮನಗಂಡ ಅದಾವ, ಚಲೋ ಅದಾವ ರೀ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ ಅಣ್ಣ?
ಎರಡು ಕಡೆ ರೀ, ಗಾಡಿ ಗಳೆ ಎರಡು.
ಏನಾರ ಕಟ್ಬೋದು, ಖಾತ್ರಿ ಅಂತೀರಾ?
ಹಾ ಹಾ, ಖಾತ್ರಿ ಮ್ಯಾಗ.
ಓಕೆ, ಹಿರಿಯದು ಓದೋದು ಯಾವುದಿಲ್ಲ, ಹಾಯೋದು ಸಮಾಧಾನ ಅದಾವ ಅಣ್ಣ?
ಏನೂ ಇಲ್ಲ, ಸಮಾಧಾನ. ಹಾ,
ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಅವು 75,000 ಬಿಡ್ತೇವೆ ರೀ.
75 ಆದ್ರೆ ಬಿಡ್ತೀರಾ?
ಹಾಂ,
ಓಕೆ, 75,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ ಊರುಗಳು. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
77 60 36 80 30.
77 60 36 80 30. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ.
ಹಾಂ,
ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ. ನಮ್ಮ ಹೆಸರು ಗಂಗಯ್ಯ ಮಠಪತಿ.
ಯಾವ್ರಣ್ಣ?
ನಾವು ಜದ್ದಾವ್ರಿ.
ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ಇದು?
ಜೋಡಿ ದೀಡ್ ಹೇಳ್ತಾನಣ್ಣ.
1.5.
ಹಾ,
ಓಕೆ, 1,50,000 ಹೇಳ್ತಾರೆ ಅಣ್ಣ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಬೆಳಗ್ಗೆ ಚಲೋ ಅದಾವಣ್ಣ.
ಚಲೋ ಅದ. ಹಲ್ಲಿನಾಗ ಏನೋ ಅಣ್ಣ ಹಲ್ಲು?
ಇನ್ನ ಇಲ್ಲ, ಅದತ್ತದಾವ.
ಇನ್ನೂ ಹಲ್ಲು ಹಾಕಿಲ್ಲ.
ಎಲ್ಲಿಲ್ಲ.
ಓಕೆ, ಗಳೆ ಎಲ್ಲ ರೂಢಿ ಅಣ್ಣ ಎಲ್ಲ?
ಹಾ ಹಾ,
ಏನಾರ ಕಟ್ಬೋದಾ? ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
ಫೈನಲ್ 1.26 ಬಿಡುದ್ರಣ್ಣ.
1,20,000.
ಹಾ.
ಓಕೆ, 1,20,000 ಆದರೆ ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ವಿಜಯಪುರ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲೊಂದು ಊರಿ ಇದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ. ಏನು ಹೇಳ್ತಾರೆ? ನಾ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ ನಮಸ್ಕಾರ. ಮಲ್ಲಯ್ಯ ರೀ.
ಯಾವ್ರು?
ಹುಣಸ್ಯಾಳ್.
ಓಕೆ, ಏನು ಹೇಳ್ತೀರಣ್ಣ ಊರಿದು?
ಹೋರಿಗೆ 35 ರೀ.
35,000.
ಹ್ಞೂ.
ಹಲ್ಲಿನಾಗಣ್ಣ? ಹಲ್ಲು
ಹಲ್ಲು ಇನ್ನೂ ಹಲ್ಲು ಕೆಡಿಲ್ಲ.
ಇನ್ನೂ ಹಲ್ಲು ಮಾಡಿಲ್ಲ, ಹಾಲಲ್ಲಿಂದ ಐತೆ.
ಇಲ್ಲ. ಹ್ಞೂ.
ಓಕೆ, ಗಳೆ ಏನಾರು ರೂಢಿ ಮಾಡಿರಣ್ಣ?
ಇನ್ನೂ ಏನಿಲ್ಲ.
ಇನ್ನೂ ಇಲ್ಲ.
ಹ್ಞೂ.
ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ 32 ಆದ್ರೆ ಬಿಡ್ತೇವೆ.
30 32 ತನಕ ಬಿಡ್ತೀರಾ? ಅಂದ್ರೆ 30 ಮೇಲೇನೆ.
ಹ್ಞೂ ಹ್ಞೂ.
ಓಕೆ, 30 ಮೇಲೆ ಬಂದ್ರೆ ಬಿಡ್ತಾರಂತೆ. ಇದಣ್ಣ ಎತ್ತು
ಅದು ಆಗೈತೆ ರೀ 45ಕ್ಕೆ.
45ಕ್ಕೆ ಆಗೈತೆ ವ್ಯಾಪಾರ.
ಹಾಂ ಹ್ಞೂ.
ಓಕೆ ಫ್ರೆಂಡ್ಸ್, ಈ ಎತ್ತು 45,000ಕ್ಕೆ ವ್ಯಾಪಾರ ಆಗೈತೆ ಅಂತೆ. ಈ ಥರ ಎತ್ತುಗಳು ಕೂಡ 45ರಲ್ಲಿ ಈ ಜಾತ್ರೆಯಲ್ಲಿ ಸಿಗುತ್ತೆ.
ಮಾತಾಡಕ್ ಮಾತಾಡು ಬರುಣಾಪುರ ಹಿಂಗೆಲ್ಲ ಜರ ಸುಮ್ಕೂರಣ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹೋರಿಗಳಿದೆ,
ಹಿಡಿಬೇಡ ಮೂರಣಿ ಅವು.
ಒಂದು 5 ಹೋರಿಗಳಿದೆ. ಏನ್ ಹೇಳ್ತಾರೆ ಕಾಕ ಅವರು ತಂದಿದ್ದಾರೆ ಇಲ್ಲಿ ಜಾತ್ರೆಯಲ್ಲಿ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ನನ್ನ ಹೆಸರು ಗಿರಾಪ್ ರೀ.
ಯಾವ್ರು?
ಬುರ್ನಾಪುರ್ ರೀ.
ಯಾವ ತಾಲೂಕಲ್ಲಿ ಬರುತ್ತೆ?
ಬಿಜಾಪುರ ತಾಲೂಕು, ಬಿಜಾಪುರ ಜಿಲ್ಲಾ.
ಬಿಜಾಪುರ ಡಿಸ್ಟಿಕ್, ಬಿಜಾಪುರ ತಾಲೂಕಲ್ಲ. ಓಕೆ, ಏನ್ ಹೇಳ್ತಾರೆ ಕಾಕ ಜೋಡಿ ಊರುಗಳು?
ಜೋಡಿ ಇದು 1.10 ರೀ.
1,10,000.
10 ಸರ್.
ಇದು ಹಾಲಲ್ಲಿ ಐತೆ ಇನ್ನು?
ಹಾಲಲ್ಲಿ
ಇಲ್ರಿ, ಹಾಲಲ್ಲಿ ಗಾಡಿ ಕೊಳ ಕಟ್ಟೇವ್ರಿ.
ಇನ್ನು ಹಲ್ಲ ಹಚ್ಚಿಲ್ಲ. ಗಳೆ ಏನಾರ ರೂಢಿ ಮಾಡಿರ? ಗಾಡಿ ಎಷ್ಟು ಹೋಗ್ತಾವ್ರಿ?
ಹಾ ರೀ.
ಓಕೆ, ಏನ್ ಹೇಳ್ತೀರಾ ವ್ಯಾಪಾರ?
ವ್ಯಾಪಾರ ಏನಾರ ಒಂದ್ 5 ಕಡಿಮೆ ಅಂದ್ರ ಅದು ಕೊಡ್ಬೇಕಂತ ಮಾಡೇವ್ರಿ ಸರ್.
ಒಂದ್ ಅಂದಾಜ್ ಎಷ್ಟಂತ ಹೇಳ್ತೀರಾ?
ಈಗ 1.10 ಹೇಳತ್ತೇವ್ರಿ.
ಹಾ ರೀ.
ಅದ್ರಾಗ ಒಂದ್ 10 ಕಡಿಮೆ ಆದ್ರ ಕೊಟ್ಟು ಬಿಡುದ್ರಿ, ಇಲ್ಲ ಮನಿಗೆ ಒಯ್ದು ಬಿಡ್ತೇವ್ರಿ.
ಒಂದ್ 10-15 ಕಮ್ಮಿ ಮಾಡ್ತೇವೆ ನೋಡ್ರಿ.
ಒಂದ್ 10-15 ಕಡಿಮೆ ಮಾಡ್ತೀರಾ ಅಂದ್ರೆ 95 ತನಕ ಬಿಡ್ತೀರಾ?
95. ಹಾಂ ಹಾಂ ಹಾಂ.
ಓಕೆ, 95,000 ಆದ್ರೆ ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಹೋರಿಗಳಿದೆ, ಏನ್ ಹೇಳ್ತಾರೆ ಕೇಳೋಣ.
ಸರಿ ಅಮ್ಮ, ಸರಿ.
ಅದ ಹಿಡಿಪ ಮೈಕ್ ಹಿಡಿದು ಮಾತಾಡ.
ನೀನೇ
ಫ್ರೆಂಡ್ಸ್, ಅಲ್ಲೊಂದು ಜೋಡಿ ಹೋರಿಗಳು ತೋರಿಸಿದ್ದೀನಿ, ಇಲ್ಲೊಂದು ಜೋಡಿ ಇದೆ. ಅಣ್ಣವ್ರು ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
1.20.
ಹೆಂಗಪ್ಪ ಮರೆ 95 ಹೇಳ್ಯಾರ.
ನೀ ಹೇಳು.
95.
ಹಾ.
ಓಕೆ, 95,000 ಹೇಳ್ತಾರೆ. ಅಣ್ಣ ಹಲ್ ಮಾಡ್ಯಾವಿಲ್ರಿ?
ಒಂದ್ ಎರಡಲ್ಲಿ ಅದ, ಒಂದ್ ಹಲ್ಲ ಹಚ್ಚಿಲ್ರಿ ನಾ.
ಒಂದ್ ಎರಡಲ್ಲಿ, ಇದು ಎರಡಲ್ಲ?
ಹಾ.
ಇನ್ನು ಅದು ಹಲ್ ಮಾಡಿಲ್ಲ.
ಇನ್ನ ಹಲ್ಲ ಮಾಡಿಲ್ಲ.
ಗಳೆ ಏನಾರು ರೂಢಿ ಮಾಡಿರಣ್ಣ?
ಹಾ, ಗಾಡಿ ಕುಂಟಿ ಎಲ್ಲ ಹೊಡಿಯೋರಿ.
ಎಲ್ಲ ಹೊಡಿಯೋ.
ಹಾ, ಎಲ್ಲ ಹೊಡಿಯೋರಿ.
ಏನ್ ಹೇಳ್ತೀರಣ್ಣ ವ್ಯಾಪಾರ? 95.
95.
ಎಷ್ಟಾದ್ರೂ ಬಿಡ್ತೀರಾ?
85 ಬಂದ್ರೆ ಕೊಡ್ತೇವ್ರಿ.
85 ಬಂದ್ರೆ ಬಿಡ್ತೀರಾ? ಓಕೆ, 85 ಬಂದ್ರೆ ಬಿಡ್ತಾರಂತೆ. ಇದು ಊರಿ ನಿಮ್ದೇ ಅಣ್ಣ?
ಹಾ.
ಇದು ಏನ್ ಹೇಳ್ತಾರಣ್ಣ?
ಇದಕ್ಕ 25 ಹೇಳ್ತೇವ್ರಿ.
25. ಇದೇನ್ ಜವಾರಿಗೆ ಬರ್ತದ ಅಣ್ಣ?
ಹಾ, ಜವಾರಿ ಒಳಗ್ರಿ.
ಜವಾರಿ.
ಹಾ.
ಅಲ್ಲಿ ಹಾಕಿಲ್ಲ ಅಣ್ಣ? ಹಾಕೈತೆ?
ಏ, ಹಾಕಿಲ್ಲ ನಾ.
ಹಾಕಿಲ್ಲ. ಎಷ್ಟಾದ್ರೂ ಬಿಡ್ತೀರಣ್ಣ ಇದು?
ಇದು 22 21 ಬಂದ್ರೆ ಬಿಡ್ತೇವೆ ಸರ್.
20ರ ಮೇಲೆ ಒಟ್ಟ?
ಹಾ, 20.
20ರ ಮೇಲೆ ಬಂದ್ರೆ ಬಿಡ್ತೀರಾ?
ಹಾ.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಊರುಗಳು ತೋರಿಸಿದ್ದಾರೆ. ಅವು ಕಿಲಾರಿಗೆ ಬರ್ತಾವಣ್ಣ ಆ ಕಡೆ?
ಹಾ, ಆ ಕಡೆ ಕಿಲ್ಲ ರೀ.
ಆ ಕಡೆ ಕಿಲಾರಿ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ಅಣ್ಣವ್ರದ್ದು. ಹಸು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನು ಹೇಳ್ತೀರಾ ಹಸು?
ಆಕಳಿಗೆ 50 ಹೇಳಿರಿ ಸರ್.
50,000 ಹೇಳ್ತಿದ್ರೆ ವ್ಯಾಪಾರ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಈ ಚೊಚ್ಚಲ ಅದ್ರಿ ಸರ್.
ಚೊಚ್ಚಲ.
ಹಾ.
ಈಗ ಗೊಬ್ಬದ ಅಣ್ಣ?
ಹಾ.
ಎಷ್ಟು ದಿವಸ ಹೋಗ್ಬೋದು ಇನ್ನು?
8ರಿಂದ ಐತದ.
ಇನ್ನೊಂದು 8 ದಿವಸ ಹೋಗುತ್ತೆ ಅಂತೀರಾ?
ಹಾ.
ಹಾಲು ಏನಾರ ಅಂದಾಜ?
ಅಂದಾಜ ಚೊಚ್ಚಲ ಅದ ಸರ್, ಹೆಂಗ್ ಕೊಡಕ್ಕದ್ರಿ?
ಹೌದ್ರಿ.
45 ಕೊಟ್ಟೇವ್ರಿ.
ಇದ್ರ ತಾಯಿ ಎಷ್ಟಾದ್ರೂ ಕೊಡೋದೊಂದು ಅಂದಾಜು ಇರ್ತೈತಲ್ಲ?
ಹಾ.
ನಿಮ್ಮ ಮನೆಯಲ್ಲಿ ಹುಟ್ಟಿರೋದಾ ಅಥವಾ ತಂದಿರೋದಾ?
ಮನ್ಯಾಗ ಹುಟ್ಟಿದ.
ಮನೆ ಹುಟ್ಟಿರೋದು. ಇದ್ರ ತಾಯಿ ಎಷ್ಟು ಕೊಡ್ತಿತ್ತು ಹಾಲು?
ಅದು 2 ಲೀಟರ್ ಹಿಡ್ಕೊಂಡ್ 3 ಲೀಟರ್ ಕೊಡ್ತೈತಿ.
ಓಕೆ, 2 ಲೀಟರ್ ಅಂತಾನೆ ಇಟ್ಕೊಳ್ಳಿ, ಚೂರು ಹೆಚ್ಚು ಕಮ್ಮಿ ಬರ್ಬೋದು.
ಹಾ. 45 ಕೊಟ್ಟೇನ್ರಿ.
45ಕ್ಕೆ ವ್ಯಾಪಾರ ಆಗೈತಿ ಇದು?
45ಕ್ಕೆ.
ಈ ಹಸು ಕೂಡ 45,000ಕ್ಕೆ ವ್ಯಾಪಾರ ಆಗಿತ್ತೆ. ಈ ತರ ಹಸುಗಳು 45ರ ತನಕ ಈ ಜಾತ್ರೆಯಲ್ಲಿ ಸಿಗುತ್ತೆ. ಸರಿ ಅಣ್ಣ, ನಮಸ್ಕಾರ.
ನಮಸ್ತೆ.
ಇವರು ನಮ್ಮ ಸಬ್ಸ್ಕ್ರೈಬರು. ನನಗಿಲ್ಲಿ ಬಿಜಾಪುರ ಜಾತ್ರೆಯಲ್ಲಿ ಪರಿಚಯ ಹಿಡಿದು ಮಾತಾಡಿಸಿದ್ರು, ನನಗೆ ತುಂಬಾ ಖುಷಿ ಆಯ್ತು. ಅಣ್ಣ, ನೀವು ಯಾವ ಜಿಲ್ಲೆಯಿಂದ ಬಂದಿದ್ದೀರಾ?
ನಾವು ಬೆಳಗಾಂ ಜಿಲ್ಲೆ ಗೋಕಾಕ್ ತಾಲೂಕು.
ಗೋಕಾಕ್ ತಾಲೂಕು. ಅಲ್ಲಿ ಕೂಡ ನನ್ನ ಚಾನಲ್ ನೀವು ನೋಡ್ತಾ ಇದ್ದೀರಾ, ನನಗೆ ತುಂಬಾ ಖುಷಿ ಆಯ್ತು. ನೀವು ನನ್ನ ನೋಡಿ ಪರಿಚಯ ಹಿಡಿದು ಮಾತಾಡಿಸಿದ್ರ. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ಸದಾ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೀನಿ. ಅಣ್ಣ, ಇವು ಎತ್ ನೀವು ಮಾರಿದ್ದೀರಾ?
ಇಲ್ಲ, ಇವ್ರು ಮಾರಿದ್ರು, ನಾವು ತಗೊಂಡಿರೋದು.
ಅಣ್ಣವ್ರು ಮಾರಿದ್ದಾರಾ? ಅವ್ರಿಗೆ ಸ್ವಲ್ಪ ಮೈಕ್ ಇಡ್ರಿ. ಅಣ್ಣ, ನಿಮ್ಮ ಹೆಸರು?
ನಮ್ಮ ಸಿದ್ದಪ್ಪ ರೀ.
ಸಿದ್ದಪ್ಪ. ಯಾವ್ರಣ್ಣ ನಿಮ್ದು?
ಗುಣ್ಣಾಪುರ ರೀ.
ಓಕೆ, ಎಷ್ಟು ಕೊಟ್ಟಿರಣ್ಣ?
40 ರೀ.
40,000ಕ್ಕ. ಓಕೆ, 40,000ಕ್ಕೆ ಎತ್ತು ವ್ಯಾಪಾರ ಆಗಿರುತ್ತೆ. ನಮ್ಮ ಬ್ರದರ್ ತಗೊಂಡಿದ್ದಾರೆ ಇಲ್ಲಿ. ಎಷ್ಟು ತಗೊಂಡಿರಣ್ಣ ನೀವು?
40,000 ಕಣ.
40,000 ತಗೊಂಡಿದ್ದೀರಾ. ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
7026985011.
7026985011. ನಿಮ್ಮ ಹೆಸರಣ್ಣ?
ಕಿರಣ್ ಅಂತ.
ಕಿರಣ್. ಫ್ರೆಂಡ್ಸ್, ವಿಜಯಪುರ ಎತ್ತಿನ ಜಾತ್ರೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ನಮಸ್ಕಾರ ಫ್ರೆಂಡ್ಸ್, ಇಲ್ಲಿ ಒಂದು ಬೀಜದೋರಿ ಇದೆ. ಈ ವಿಡಿಯೋದಲ್ಲಿ ನಮ್ಮ ರೈತರಿಗೆ ನಿಮ್ಗೆ ಪರಿಚಯ ಮಾಡಿ ಕೊಡ್ತೀನಿ. ಈ ಬೀಜದೋರಿ ಹ್ಯಾಂಗ್ ಏನು ಹಲ್ಲಿನಾಗೈತೆ ಏನೈತೆ ಅಂತ ಸ್ವಲ್ಪ ರೈತರಿಂದ ಮಾಹಿತಿ ಪಡೆಯೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನಮ್ಮ ಹೆಸರು ಶ್ರೀಶೈಲ್ ರಾಮಚಂದ್ರ ದಳವಾಯಿ, ಸಾಕಿನ್ ತಿಕ್ಕೊಂಡಿ, ತಾಲೂಕಾ ಜಿಲ್ಲಾ ಸಾಂಗ್ಲಿ.
ಓಕೆ, ಯಾವ್ರಣ್ಣ? ಓಕೆ ಅಣ್ಣ, ಇಲ್ಲಿ ವರ್ಷ ವರ್ಷ ಈ ಹೋರಿಗಳು ಕಟ್ತೀರಾ ನೀವು?
ವರ್ಷಕ್ಕೆ ವರ್ಷ ಏನ್ರಿ ಈ ಜಾತ್ರೆ ಇದ್ದ ನಡ್ಕೊಂಡು ನಮ್ದು ಹೋರಿದ ಇದೆ ಜಾಗ ರೀ. ವರ್ಷಕ್ಕೊಮ್ಮೆ ನಾವು ಬರ್ತೇವ್ರಿ, ಇಲ್ಲಿ ಬರ್ತೇವ್ರಿ.
ವರ್ಷಕ್ಕೊಮ್ಮೆ ಇಲ್ಲಿ ಬರ್ತೀರಾ? ಈಗ ಎಷ್ಟು ವರ್ಷದಿಂದ ಇಲ್ಲಿ ಜಾತ್ರೆ ನಿಮ್ಗೆ ನಿಮ್ಮ ನೆನಪಿನಿಂದ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ಈ ಎಷ್ಟು ವರ್ಷ ಅಂದ್ರೆ ಇದು 10-12 ವರ್ಷ ಆಯ್ತ್ರಿ ಇಲ್ಲಿ. ಇಲ್ಲಿ ಜಾತ್ರೆ ಅಂದ್ರೆ ಮೊದಲು ಪೈಲ ಅಲ್ಲಿತ್ರಿ, ಬೇರೆ ಕಡೆ ಇತ್ತು.
ನೀವು ಬರ್ಲಾತಿ ಬೇರೆ ಕಡೆ ಇತ್ತಂತ ಅದಕ್ಕೆ ನಾ ಕೇಳ್ತೇನೆ.
ಈ ತರಿ ಜಾತ್ರೆಗೆ ಬಂದಿದ್ರು 10-12 ವರ್ಷ ನಡ್ದೈತ್ರಿ ಇದು.
10-15 ವರ್ಷದಿಂದ ಇಲ್ಲಿ ನಡೆದೈತ್ರಿ.
ಇಲ್ಲಿ ನಡ್ದೈತ್ರಿ ಇದು.
ಓಕೆ,
ಅಲ್ಲೇ ಹಿಡ್ಕೊಂಡ್ರಿ ನಾವ್ ಏನ್ ಮಾಡ್ದೇವ್ರಿ, ಪೈಲ ಇದ್ರ ಮತ್ತೆ ಕೋಡ್ಮೂರ್ಕ ಸೋನ್ಯಾ ಹೋರಿತ್ರಿ.
ಹಾಂ ರೀ.
ಅದ್ರ ಬಳಕ ಅದ್ರ ಮಗ ರಾಜ ಇದ್ರಿ. ರಾಜನಿಂದ ಇವ್ ರಾಜನ ಮಗ ಅದಾನ್ರಿ ಈಗ.
ಇದ್ರ ಹೆಸರು ಏನೈತ್ರಿ?
ಇದ್ರ ಹೆಸರು ಅಂತಾರೆ ಅವ್ರ ಅಪ್ಪನ ಹೆಸರು ಇಟ್ಟೇನ್ರಿ ರಾಜ ರೀ.
ರಾಜ.
ಅವ ತೀರ್ಕೊಂಡ್ರಿ, ತೀರ್ಕೊಂಡ್ ಹೆಸರು ಕಿಲಾರಿ ಅತ್ರಿ, ಕೋಸ ಕಿಲಾರಿ.
ಓಕೆ, ಕಿಲಾರಿ ಎತ್ತು ಇದು. ಕಿಲಾರಿ ಎತ್ತ ಇದು ಜಾತಿ ಏನಂತಾರೆ? ಕೋಸ ಕಿಲಾರಿ ಜಾತಿ ಎತ್ತಿದು ಹೋರಿ. ಎಷ್ಟಲ್ಲಿಂದ ಐತೆ ಅಣ್ಣ ಅದು ಹೋರಿ?
ಇದು ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲಿನ ಹೋರಿ ಇದು, ಬೀಜದ ಹೋರಿ.
ಹ್ಮ್ ಹ್ಮ್
ಓಕೆ ಅಣ್ಣ, ಏನು ವ್ಯಾಪಾರಕ್ಕೆ ಅಥವಾ ಶೋಕ್ ತಂದಿದ್ದೀರಾ? ಇಲ್ಲಿ ಪ್ರದರ್ಶನಕ್ಕೆ ತಂದಿದ್ದೀರಾ?
ಇಲ್ರಿ, ನಾವು ಶೋಕ್ ತಂದಿದ್ದೇವ್ರಿ ಪ್ರದರ್ಶನಕ್ಕೆ ರೀ.
ಓಕೆ ಫ್ರೆಂಡ್ಸ್, ಇದು ವ್ಯಾಪಾರಕ್ಕಿಲ್ಲ, ಪ್ರದರ್ಶನಕ್ಕೋಸ್ಕರ ತಂದಿದ್ದಾರೆ. ಒಳ್ಳೆ ಹೋರಿನೇ ಇದೆ ನೋಡಿ. ನಾನು ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನಮ್ಮ ಮೊಬೈಲ್ ನಂಬರ್ ರೀ 8600713005.
Okay,
WhatsApp number 8088284721.
ಅಂದರೆ ಈಗ ಯಾವ ಹಸುಗಳಿದ್ರೆ ಅವು ಕ್ರಾಸಿಂಗ್ ಮಾಡಿಸ್ತೀರಾ?
ಕ್ರಾಸಿಂಗ್ ಮಾಡಿಸ್ತೇವ್ರಿ.
ಒಂದು ಹಸುಗೆ ಎಷ್ಟು ತಗೊಂತೀರಾ?
ಒಂದ್ ಹಸುಗೆ ಏನೈತಿರ್ಲ 2000 ತಗೋತೇವ್ರಿ.
2000 ತಗೊಂತೀರಾ?
ಆಯಿಂದ ಅಲ್ಲೇ ಲೋಕಲ್ ಬಂದ್ರೆ 2000 ರೀ.
ಹಾಂ ರೀ.
ದೂರಿನ ಬಂದರು ಅಂದ್ರೆ ಏನೈತಿರ್ಲ ನಾವ್ ಏನೈತಿರ್ಲ 1500 ನೋಡಿ ಮಾಡಿ ತಗೋತೇವ್ರಿ, ಜಾಸ್ತಿ ಕಮ್ಮಿ.
ಅಂದರೆ ಈಗ ಬೇರೆಯವ್ರು ನಿಮಗೆ ಫೋನ್ ಮಾಡಿ ಅಲ್ಲಿ ಊರಿಗಳು ಹೋಯ್ತೀರಾ ಅಥವಾ ಅವರೇ ಇಲ್ಲಿ ಬರ್ಬೇಕಾ?
ಅವರೇ ನಮ್ಮ ಜಾಗಕ್ಕೆ ಬರ್ತಾರೆ.
ಅವರೇ ನಿಮ್ಮ ಜಾಗಕ್ಕೆ ಬರ್ತಾರೆ ಕ್ರಾಸಿಂಗ್ ಮಾಡೋ ಸಲುವಾಗಿ.
ಹಾ, ನಾವು ಹೋಗೋದಿಲ್ರಿ. ಕ್ರಾಸಿಂಗ್ ಮಾಡ್ಸಲಾಗ ಅವ್ರ ನಂಬರ್ ಬರೋದ್ರಿ.
ಓಕೆ, ಅಂದರೆ ಒಂದು ಊರಿ ನೀವು ಒಂದ್ಸಲ ಕ್ರಾಸಿಂಗ್ ಮಾಡ್ಸೋಕ್ಕೆ 2000 ತಗೊಂತೀರಾ?
2000 ತಗೋತೇವ್ರಿ, 1500.
2000ರಿಂದ 1500. ಓಕೆ
ದೂರಿನವ್ರಿಗೆ ಏನೈತಿರ್ಲ 1500 ರೀ, ಅಲ್ಲೇ ಲೋಕಲ್ದವ್ರಿಗೆ 2000 ರೀ.
ಓಕೆ, ಲೋಕಲ್ದವ್ರಿಗೆ 2000ನಾ?
2000 ರೀ.
ಲೋಕಲ್ದವ್ರಿಗೆ ಜಾಸ್ತಿನಾ?
ಅವ್ರು ಅಂದ್ರ ರೀ ಅವ್ರು ಟೆಂಪೋ ಕಾರ್ ತಂದಿರಲ್ಲ, ಟೆಂಪೋದು ಮಾಡ್ಕೊಂಡ್ ಬಂದಿರ್ತಾರ್ರಿ ಸರ್.
ಹಾಂ, ಓಕೆ ಓಕೆ, ಇದು ಒಂದು ಒಳ್ಳೆ ವಿಚಾರನೇ.
ಹಾ,
ಲೋಕಲ್ ಇದ್ದವ್ರಿಗೆ 2000 ಅಂತೆ. ಒಂದ್ ವೇಳೆ ನಮ್ಮ ರೈತರು ದೂರ್ಲಿಂದ ಕ್ರಾಸಿಂಗ್ಗೋಸ್ಕರ ಬಂದ್ರೆ ಅವರಿಗೆ 1500 ಅಂತ ಹೇಳ್ತಾ ಇದಾರೆ.
ಬಾಳ ದೂರಿಂದ ಬಂದ್ರೆ ಏನೈತ್ರಿ ಮುಖ ಇಟ್ಕೊಂಡ್ ಅವ್ರದ್ದು ಉಂಡುದು ತಿನ್ನೋದು ಎಲ್ಲ ವ್ಯವಸ್ಥೆ ಮಾಡಿ ಕಳಿಸ್ತೇನ್ರಿ.
ಎಲ್ಲ ವ್ಯವಸ್ಥೆ ಕೂಡ ಇರುತ್ತೆ ಇವ್ರ ಹತ್ರ.
ಮತ್ತ ಆಕಳುಗಳು ಕರೆ ಹಿಡಿಯೋಲು ಮಾಡೋಲು ಅಂದ್ರೆ ಆಯುರ್ವೇದಕ್ಕೆ ಔಷಧ ಐತ್ರಿ. ಔಷಧ ಮಾಡಿ ನಾವು ತನಕ ದನಗಳು ಅಂತ ಗಬ್ ಗಬ್ ದರಿ ಹಿಡಿಯುವಂಗ ನಾ ಮಾಡ್ತೇನ್ರಿ. ಹಾ, ಅದು ಆಯುರ್ವೇದಕ್ಕೆ ಐತ್ರಿ ನನ್ನ ಅಂತಿಲ್ಲ ಔಷಧ.
ಓಕೆ ಓಕೆ, ಎಲ್ಲ ಆಯುರ್ವೇದಿಕ್ ಔಷಧಿ ಕೂಡ ಐತೆ ಅಂತೆ.
ಹ್ಮ್ ಹ್ಮ್
ಗಬ್ ನಿಂದಿರಲ್ಲ ಅಂದ್ರೂ ಕೂಡ ಒಂದು ಪ್ರೆಗ್ನೆನ್ಸಿ ಆಗೋ ತರ ಒಂದು ಔಷಧಿ ಕೂಡ ಒಂದು, ಅಂದ್ರೆ ಆಯುರ್ವೇದಿಕ್ ಔಷಧಿ ಇವ್ರು ಕೊಡ್ತಾರೆ, ಅದು ಕೂಡ ಇವ್ರ ಹತ್ರ ಸಿಗುತ್ತೆ.
ಆಯುರ್ವೇದಕ್ಕೆ ಮಾಡ್ತೇನ್ರಿ.
ಮತ್ತೊಂದ್ಸಲ ನಿಮ್ಮ ಮೊಬೈಲ್ ನಂಬರ್ ಹೇಳಿಬಿಡ.
ನನ್ನ ಹೆಸರು ಶ್ರೀಶೈಲ್ ರಾಮಚಂದ್ರ ದಳವಾಯಿ, ಸಾಕಿನ್ ತಿಕ್ಕೊಂಡಿ, ತಾಲೂಕಾ ಜತ್, ಜಿಲ್ಲಾ ಸಾಂಗ್ಲಿ. Mobile number 8600713005.
Okay,
WhatsApp number 8808828472 1.
Okay ಅಣ್ಣ, ಇಲ್ಲಿ ತನಕ ಈಗ ನಿಮ್ಮ ಕಾಲಾವಕಾಶ ಕೊಟ್ಟು ನನ್ಗೆ ಮಾತಾಡೋಕೆ ಒಂದು ಅವಕಾಶ ಕೊಟ್ಟಿರ ವಿಡಿಯೋ ಮಾಡೋಕ್ಕೆ, thank you.
ನಮಸ್ಕಾರ, ನಮಸ್ಕಾರ.
ಫ್ರೆಂಡ್ಸ್, ಇಲ್ಲಿ ಹೋರಿ ತೋರಿಸಿದವರು ಈ ರಾಜನ ಮಗಳು ಇದು. ಇದು ಹಸು, ಇದು ಹೆಣ್ಗರುನಾ?
ಏನಗರ ರೀ.
ಹೆಣ್ಗರು ಇದ್ರದೇ ಅಂತ ಇದು ಮಗಳು. ಅಣ್ಣ, 9 ತಿಂಗಳದೈತೆ.
9 ತಿಂಗಳ, 9 ತಿಂಗಳದೈತ್ರಿ. ಹಾ, 9 ತಿಂಗಳ ಕರ ಅದ.
ಅಂದ್ರೆ ಒಂದು ಕರು ಹಲ್ಲಾಕ್ಬೇಕಾದ್ರೆ ಎಷ್ಟು ದಿವಸ ಬೇಕು?
2 ವರ್ಷ ರೀ.
2 ವರ್ಷದ ಮೇಲೆ ಹಲ್ಲಾಕುತ್ತೆ.
ಹಾಲು ಆಗ್ತದ್ರಿ.
ಓಕೆ, ಇವು ಪ್ರದರ್ಶನಕ್ಕೆ ತಂದಿರಣ್ಣ ಇವೆರಡು ಅದ್ರನ?
ಪ್ರದರ್ಶನಕ್ಕೆ ತಂದ್ರಿ. ಹಾ, ಎರಡು ಅದ್ರ ರೀ.
ಓಕೆ ಫ್ರೆಂಡ್ಸ್, ನಮಸ್ಕಾರ. ಇಲ್ಲಿ ಒಬ್ಬ ಅಣ್ಣವರು ಇಲ್ಲಿ ಬೀಜದ ಹೋರಿ ತಂದಿದ್ದಾರೆ ವಿಜಯಪುರ ಜಾತ್ರೆಯಲ್ಲಿ. ಅವ್ರ ಪರಿಚಯ ಮಾಡ್ಕೊಳ್ಳೋಣ ಫಸ್ಟ್. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಮ್ಮ ಹೆಸರ ಮಾಳಪ್ಪ ರೇವಣ ಸಿದ್ದಪ್ಪ ಸಾಸ್ನೂರ್.
ಯಾವ್ರಣ್ಣ?
ಹೂನಿಪ್ರಿ.
ಹಿಪ್ಪರಿಗಿ. ಅಂದ್ರೆ ಇದು ಬಿಜಾಪುರ ಜಿಲ್ಲೆಯಲ್ಲೇ ಬರುತ್ತಾ?
ಬಿಜಾಪುರ ಜಿಲ್ಲಾ, ಬಸವನ ಬಾಗೇವಾಡಿ ತಾಲೂಕ.
ಬಸವನ ಬಾಗೇವಾಡಿ ತಾಲೂಕು, ಬಿಜಾಪುರ ಜಿಲ್ಲೆ, ಹಿಪ್ಪರಿಗಿಲಿಂದ ಬಂದಿದ್ದಾರೆ. ಅಣ್ಣ, ಇದು ಹೋರಿ ಎಷ್ಟಲ್ಲಿಂದ ಐತೆ?
ಇದು ಆರ್ಲಿ ಐತ್ರಿ.
ಆರಲ್ಲಿಂದ. ಬೀಜದ ಹೋರಿನ ಇದು?
ಹ್ಞೂ ರೀ, ಬೀಜ ಸರ್.
ಓಕೆ
ಏ ಬಾ.
ಅಣ್ಣ, ಇದೇನು ವ್ಯಾಪಾರಕ್ಕೆ ತಂದಿರಾ ಅಥವಾ ಪ್ರದರ್ಶನಕ್ಕೆ ತಂದಿದ್ದೀರಾ?
ಏ ಪ್ರದರ್ಶನ ತಂದೇವ್ರಿ.
ಪ್ರದರ್ಶನಕ್ಕೆ ತಂದಿದ್ದೀರಾ. ಅಂದ್ರೆ ನೀವು ಈಗ ಬೀಜದೋರಿ ಸಾಕಿದ್ರಿ ಅಲ್ಲ, ಹಸುಗಳ ಮೇಲೆ ಕ್ರಾಸಿಂಗ್ ಮಾಡೋಕಿದು ಒಂದು ಹಸುಗೆ ಕ್ರಾಸ್ ಮಾಡಿಸ್ಬೇಕಾದ್ರೆ ಎಷ್ಟು ತಗೊಂತೀರಾ?
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ. 1500 ತೊಗೋತೀರಿ.
1500 ತಗೊಂತೀರಾ. ಓಕೆ, ಈಗ ನಿಮ್ ಲೋಕಲ್ದವ್ರು ಬಂದ್ರೆ 1500 ತಗೊಂತೀರಾ.
ಹ್ಞೂ ರೀ.
ಒಂದ್ ವೇಳೆ ಬೇರೆ ಹಳ್ಳಿ ಕಡೆಯಿಂದ ಆಗ್ಲಿ, ಬೇರೆ ದೂರ್ಲಿಂದ ಆಗ್ಲಿ ನಿಮ್ ಕಡೆ ಏನಾರ ಫೋನ್ ಕಾಂಟ್ಯಾಕ್ಟ್ ಲಿಂದ ಬಂದ್ರೆ ಅವ್ರಿಗೇನ್ ರೇಟ್ ತಗೊಂತೀರಾ?
ಒಂದು 200 ಕಮ್ಮಿ ತೊಗೋತೀರಿ.
200 ರೂಪಾಯಿ ಕಡಿಮೆ ತಗೊಂತೀರಾ. ಓಕೆ ಫ್ರೆಂಡ್ಸ್, ಏನಾದರೂ ನಿಮ್ಮ ಕಿಲಾರಿ ಹಸುಗಳು ಇದ್ರೆ ಕ್ರಾಸಿಂಗ್ ಮಾಡ್ಬೇಕಾದ್ರೆ ಈ ಬ್ರದರ್ ಕಾಂಟ್ಯಾಕ್ಟ್ ಮಾಡ್ಬೋದು. ದೂರ್ಲಿಂದ ಏನಾದ್ರು ಬಂದ್ರು ಒಂದು 200 ರೂಪಾಯಿ ಕಡಿಮೆ ಅಂತ ಹೇಳಿದ್ದಾರೆ. ನನ್ನ ಚಾನಲ್ ಕಡೆಯಿಂದ ಏನಾದ್ರು ಬಂದ್ರೆ ಇನ್ನೂ ಒಂದು 100 ರೂಪಾಯಿ ಡಿಸ್ಕೌಂಟ್ ಕೊಡ್ತೀರಾ?
ಹಾಂ, ಓಕೆ ಸರ್.
ಓಕೆ, ನನ್ನ ಚಾನಲ್ ಕಡೆಯಿಂದ ಕೂಡ ಒಂದು 100 ರೂಪಾಯಿ ಡಿಸ್ಕೌಂಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾಕಂತ ಕೇಳಿ ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಕಡೆ ಜನರು ಬಹಳಷ್ಟು ಹಸುಗಳು ಸಾಕ್ತಾ ಇಲ್ಲ. ಹಸುಗಳು ಸಾಕಿ ಈ ತರ ಹೋರಿಗಳು ನಾವು ಬೆಳೆಸ್ಬೇಕು, ಉಳಿಸ್ಬೇಕು ಅಂತ ನನ್ನ ಉದ್ದೇಶಕ್ಕೆ ಇವತ್ತು ನಾ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ಬಿಜಾಪುರ ಜಾತ್ರೆಯಲ್ಲಿ ಬಂದು. ಇದು ಏನ್ ಜಾತ್ರೆಗೆ ಬರುತ್ತೆ ಹೋರಿ?
ಇದು ಕಿಲಾರಿ.
ಕಿಲಾರಿ.
ಹ್ಞೂ ರೀ,
ಕಿಲಾರಿ ಅಂದ್ರೆ ಕೋಸ ಕಿಲಾರಿ ಅಂತಾರ, ಕೋಸ ಕಿಲಾರಿ ಹೋರಿ ಇದು.
ಹ್ಞೂ ರೀ. ಹೌದು ಸರ್.
ಓಕೆ ನೋಡಿ, ಒಳ್ಳೆ ಹೆಂಗಿದೆ, ಒಂದೇ ಯೂನಿಕ್ ಹೋರಿ ಇದೆ, ಒಂದೇ ಬಾಡಿ ಬಿಲ್ಡರ್ ತರ ಇದೆ, ಒಳ್ಳೆ ಹೋರಿ. ಈ ತರ ಹೋರಿಗೆ ನೀವೇನಾದ್ರು ಹಸುಗಳು ಕ್ರಾಸಿಂಗ್ ಮಾಡಿಸಿದ್ರೆ ಇದೇ ತರ ಮುಂದೆ ಹೋರಿಗಳು ಹುಟ್ಟುತ್ತವೆ. ನಾವು ಇದೇ ತರ ನಮ್ಮ ಕಿಲಾರಿ ಜಾತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೋದು. ಇದೆಲ್ಲ ಹೇಳ್ತಾ ಇವತ್ತು ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಹಾಂ ಹೇಳ್ರಿ.
9901909568 8 ರೀ.
9901909568. ನಿಮ್ಮ ಹೆಸರು?
ಮಾಳಪ್ಪ ರೇವಣ ಸಿದ್ದಪ್ಪ ಸಾಸ್ನೂರ್.
ಫ್ರೆಂಡ್ಸ್ ನೋಡಿ, ಹೋರಿ ಈ ಥರ ಇದೆ. ಕೊಂಬು, ಮಕ, ಕಾಲ್ಗಿಲೆಲ್ಲ ತೋರಿಸ್ತೀನಿ ನಿಮಗೆ. ಒಳ್ಳೆ ಜಬರ್ದಸ್ತ್ ಗುಳಿ, ಏನು ಗುಳಿ ಥರ ಇದೆ, ಗುಳಿನೇ ಅನ್ಬೋದು, ಗುಳಿ ಥರ ಏನು. ಹಿಂಗಲ್ಲಿ ಕೂಡ ತೋರಿಸ್ತೀನಿ ನಿಮಗೆ ಬ್ಯಾಕ್ ಸೈಡ್. ನೋಡಿ, ಈ ಥರ ಇದೆ ಹೋರಿ.
ಫ್ರೆಂಡ್ಸ್, ವಿಜಯಪುರ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ.
ಸರಿ ಗುರು, ಹಿಡಿಯೋದಾಗ ಬರ್ತೇವೆ ನಾವು ನಾಳೆಗೆ ನೋಡ್ರಿ.
ಏನು ಹೇಳ್ತಾರೆ ಕೇಳೋಣ. ಫ್ರೆಂಡ್ಸ್, ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಎತ್ತು ತೋರಿಸಿದ್ದೀನಿ, ಭಾಳಷ್ಟು ಎತ್ತುಗಳಿದೆ ಅಣ್ಣ ಹತ್ರ. ಅಣ್ಣ, ಏನು ಹೇಳ್ತಾರೆ ಈ ಜೋಡಿ ವ್ಯಾಪಾರ?
ಇವಕ್ಕ 1 ಲಕ್ಷ ರೀ.
1 ಲಕ್ಷ ಹೇಳ್ತಾ ಇದ್ದೀರಾ? ಅಲ್ಲಣ್ಣ, ಕಡೆಯಲ್ಲ?
ಹಾ, ಕಡೆಯಲ್ಲ.
ಕಡೆಯಲ್ಲ ಅದಾವ. ಗಳಕ್ಕೆಲ್ಲ ಹೆಂಗವಣ?
ಗಳಕ್ ಚಲೋ ಅದಾವ.
ಗಳಕ್ಕೆ ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ ಅಣ್ಣ?
ಎರಡು ಕಡೆ ರೀ.
ಎರಡು ಕಡೆ ಅದಾವ. ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಫೈನಲ್ ಅದ್ರಾಗ ಒಂದು 10 ಕಮ್ ರೀ.
ಅಂದ್ರೆ 90ರ ತನಕ ಬಿಡ್ತೀರಾ?
90.
90,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಏನ್ ಹೇಳ್ತಾರಣ್ಣ?
ಒಂದ್ ಹೇಳ್ತೇನ್ರಿ.
1 ಲಕ್ಷ.
ಹಾ,
ಓಕೆ, 1 ಲಕ್ಷ ಹೇಳ್ತಾರೆ. ಇವು ಹಲ್ಲಿನಾಗಣ?
ನಾಲ್ಕಲ್ ನಾಲ್ಕಲ್ ಅದಾವ್ರಿ.
ಅಲ್ಲೇ ನಾಲ್ಕಲ್ಲಿ ಅದಾವ.
ನಾಲ್ಕಲ್ಲ?
ಹಾ ರೀ.
ಎರಡು ಸೇಮಾ?
ಹಾ, ಸೇಮ್ ರೀ.
ಎರಡು ನಾಲ್ಕಲ್ಲು.
ನಡಿ ಮಾತಾಡ್ ಮಾತಾಡ ಹತ್ರ ಹೋಗಿ ಮಾತಾಡ್.
ಹಾ, ಹೇಳ್ರಿ.
ಎರಡು ನಾಲ್ಕಲ್ಲ?
ಹಾ, ನಾಲ್ಕಲ್ರಿ ಸರ್.
ಗಳಕ್ಕೆ ಹೆಂಗವಣ?
ಗಳಿಗೆ ಚಲೋ ಅದಾವ್ರಿ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ. 1.10 ಹೇಳ್ತೀರಾ, 90ರ ತನಕ ಬಿಡ್ತೀರಾ?
ಹ್ಮ್. ಹಾ, 90,000, 90,000.
90,000 90,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ. ಜೋಡಿ ಹೋರಿಗಳು ನಾಲ್ಕಲ್ಲಿ ಅಣ್ಣ?
ಹ್ಮ್. ಹಾ, ನಾಲ್ಕಲ್ಲಿ.
ಇವು ಅಣ್ಣ, ಇವು ಎಷ್ಟಲ್ಲಿ ಅವ?
ಹೌದು, 1.5 ಲಕ್ಷ ರೀ.
1.5 ಲಕ್ಷ ಹೇಳ್ತಿದ್ರ?
ಹಾ, 1.5 ಲಕ್ಷ.
ಇದೊಂದು ಜೋಡಿನಾ?
ಹಾ.
ಹಲ್ಲಣ್ಣ?
ಹಲ್ಲ ಇದು ನಾಲ್ಕಲ್ಲಿ ಐತ್ರಿ, ಅದು ಎರಡಲ್ಲಿ ಐತ್ರಿ.
ಇದು ಎರಡಲ್ಲು, ಇದು ನಾಲ್ಕಲ್ಲ.
ಹಾ ರೀ.
ಗಳಕ್ಕೆ ಹೆಂಗ ಅಣ್ಣ?
ಚಲೋ ಅದಾವ್ರಿ.
ಚಲೋ ಅದಾವ.
ಹಾ ರೀ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ ಅಣ್ಣ?
ಎರಡು ಕಡೆ ಅದಾವ್ರಿ.
ಎರಡು ಕಡೆ ಅದಾವ. ಎಷ್ಟಾದ್ರೂ ಬಿಡ್ತಾಣ ಫೈನಲ್?
ಒಂದ್ರಿ.
1 ಲಕ್ಷ ಬಂದ್ರೆ ಬಿಡ್ತೀರಾ?
ಹಾ.
ಓಕೆ, 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಸಿಂಗಲ್ ಹೋರಿ ಇದೆ, ಏನ್ ಹೇಳ್ತಾರೆ ಕೇಳೋಣ. ಇದಣ್ಣ?
ಇದು 40 ಹೇಳ್ತೇನ್ರಿ ಅದಕ್ಕೆ.
40.
ಹಾ ರೀ.
ಇದು ಜವಾರಿನಾ?
ಹಾ, ಜವಾರಿ.
ಓಕೆ, ಎಷ್ಟಾದ್ರೂ ಬಿಡ್ತಾಣ ಇದು?
30,000 ರೂಪಾಯಿ ಬಿಡ್ತೇನ್ರಿ ಅದಕ್ಕೆ.
30 ಬಂದ್ರೆ ಬಿಡ್ತೀರಾ?
ಹಾ ರೀ.
ಗಳಕ್ಕೆ ಹೆಂಗೈತಣ್ಣ?
ಫುಲ್ ಐತ್ರಿ ಗಳಕ್ ರೀ.
ಎರಡು ಕಡೆ ರೂಢಿ ಅದ?
ಎರಡು ಕಡೆ ರೀ.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದಾರೆ ಅಣ್ಣವರು. ಅಣ್ಣ, ನಿಮ್ಮ ಹೆಸರು?
ಅಜಯ್ ರೀ.
ಅಜಯ್, ಯಾವ್ರು?
ಟೆಕ್ಕೆದವ್ರಿ.
ಓಕೆ, ವಿಜಯಪುರ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ಅಂತ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಭೇಟಿಯಾಗೋಣ ಮುಂದಿನ ಇದೇ ವಿಜಯಪುರ ಜಾತ್ರೆ ವಿಡಿಯೋದೊಂದಿಗೆ.